2025ರಲ್ಲಿ ಬ್ಯಾಟಿಂಗ್ ಹಬ್ಬ ಅಂತಲೇ ಹೇಳ್ಬೋದು IPL ಅಲ್ಲಿ. Because ಅದು SRH ತಂಡಲ್ಲಿ ನೀವು ಎಕ್ಸ್ಪೆಕ್ಟ್ ಈಸಿಯಾಗಿ ಮಾಡ್ಬೋದು. ಏನಕ್ಕೆ ಅಂದರೆ ಆ ಥರ ಸ್ಕ್ವಾಡ್ನ ಮಾಡಿದರೆ ಕಾವ್ಯ ಮಾರನ್ ಅವರು ಕೂಡ ಸಖತ್ತಾಗಿದ್ದಾರೆ ನೋಡೋಕ್ಕೆ, ಮತ್ತು ಆ ಸ್ಕ್ವಾಡು ಕೂಡ ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ. ಮತ್ತು ಪ್ಲೇಯಿಂಗ್ 11 ಬಂದರೆ ನೆಕ್ಸ್ಟ್ ಲೆವೆಲ್ ಬ್ರೋ. ಏನಕ್ಕಂತ ಹೇಳಿದ್ರೆ ಪ್ಲೇಯಿಂಗ್ 11ನಲ್ಲಿ ಎಲ್ಲ ಬ್ಯಾಟ್ಸ್ಮನ್ ಕೂಡ ಬೀಸ್ಟ್ಗಳು, ಪ್ರಾಣಿಗಳು, ಯಾವುದೇ ಬೌಲರ್ನು ಕೂಡ ಹಿಗ್ಗ ಮುಗ್ಗ ತಗ್ಗುವಂಥ ಬ್ಯಾಟ್ಸ್ಮನ್ಗಳಲ್ಲಿರೋದು. ಯಾರಿಗೂ ಕೂಡ ಒಂದು ಮರ್ಸಿ ಅನ್ನೋದು ಇಲ್ವೇ ಇಲ್ಲ, ಆ ಥರ ಇದ್ದಾರೆ. ಮತ್ತು ಒಂದು ಇಂಟರ್ವ್ಯೂ ಅಲ್ಲಿ ಟ್ರಾವಿಸ್ ಹೆಡ್ ಕೂಡ ಹೇಳ್ಕೊಂಡಿದ್ದಾರೆ, ಈ ಒಂದು ಸೀಸನ್ ನಾವು 300 ರೀಚ್ ಆಗ್ತೀವಂತ ಹೇಳ್ಕೊಂಡಿದ್ದಾರೆ in front of other teams ಅಂತೆ. 300 ರನ್ಸ್ ರೀಚ್ ಆಗ್ತಾರಂತೆ, ನೋಡಬೇಕು. ಮತ್ತು ಅವ್ರು ಆಡಿರೋ ಪ್ರಾಕ್ಟೀಸ್ ಮ್ಯಾಚಲ್ಲೂ ಕೂಡ 287 ರನ್ ನೋಡ್ತಿದ್ದಾರೆ ಮಾಮ್. ಇದಂತೂ ನೆಕ್ಸ್ಟ್ ಲೆವೆಲ್. ಅವ್ರ ಪ್ಲೇಯಿಂಗ್ 11 ಅಂತೂ ಮಾತಾಡೋಂಗೆ ಇಲ್ಲ ಮಾಮ್. ಕಾವ್ಯ ಮಾರನ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಸ್ಕ್ವಾಡ್ ಕೂಡ ನೆಕ್ಸ್ಟ್ ಲೆವೆಲ್ ಆಗಿದೆ. ಪ್ಲೇಯಿಂಗ್ 11 ಎಲ್ಲ ಬೀಚ್ಗಳಿದ್ದಾರೆ, ಬಟ್ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ ಇದ್ದಾರೆ. ಮತ್ತು 2025 IPL ಅಲ್ಲಿ ನೀವು ಎಲ್ಲ ಟೀಮನ್ನು ನೋಡ್ಕೊಬನ್ನಿ, ಎಲ್ಲ ಇಂಡಿಯನ್ಸ್ ಕ್ಯಾಪ್ಟನ್ ಇದ್ದಾರೆ ಮತ್ತು ಇಂಡಿಯನ್ ಪ್ಲೇಯರ್ ಕ್ಯಾಪ್ಟನ್ ಇದ್ದಾರೆ. ಬಟ್ SRH ಅಲ್ಲಿ ಮಾತ್ರ ಪ್ಯಾಟ್ ಕಮಿನ್ಸ್ ಒಬ್ಬರೇ ಫಾರಿನ್ ಪ್ಲೇಯರ್ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಒಂದೇ ಟೀಮಲ್ಲಿ ಇಡೀ IPL ಟೀಮ್ಸಲ್ಲಿ ಲೀಡ್ ಮಾಡ್ತಾ ಇರೋದು ಫಾರಿನ್ ಪ್ಲೇಯರು, ಅದು ಒಬ್ಬರೇ ಪ್ಯಾಟ್ ಕಮಿನ್ಸು ಈ ತಂಡ ಲೀಡ್ ಮಾಡ್ತಾರೆ. ಅವ್ರಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇರಲ್ಲ. ಮೊದಲೇ ಆಶೀಶ್ ಪ್ಲೇಯರ್ಗಳು ಗೊತ್ತಲ್ಲ, ಬೀಚ್ಗಳು, ಯಾರಿಗೂ ಕೂಡ ಗೇಮಲ್ಲಿ ಮರ್ಸಿ ಅನ್ನೋದೇ ಇರಲ್ಲ. ಬಟ್ ಈ ಒಂದು ಸೀಸನ್ನು SRH ಕಪ್ಗೆ ಎಲ್ಲ ಥರ ಸಾಧ್ಯತೆಗಳಿದೆ. Because ಆ ಥರ ಬೌಲಿಂಗ್ ಲೈನಪ್ಪು ಇದೆ ಮತ್ತು ಬ್ಯಾಟಿಂಗು ಇದೆ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಅವ್ರ ಬ್ಯಾಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಒಂದೊಂದೇ ಪ್ಲೇಯಿಂಗ್ 11 ಹೇಳ್ತೀನಿ, ನೋಟ್ ಮಾಡ್ಕೊಂಡು ಬನ್ನಿ ಒಂದು ಸೆಕೆಂಡ್. ಹಾಂ, ಫಸ್ಟ್ ಒಂದು ಪ್ರಾಬಬಲ್ 11 ಇದು 2025 SRH ಅವ್ರದ್ದು. ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್, ಇಶಾನ್ ಕಿಶನ್, ನಿತೀಶ್ ಕುಮಾರ್ ರೆಡ್ಡಿ, ಹೆನ್ರಿಕ್ ಕ್ಲಾಸನ್ನು ಮತ್ತು ಅಭಿನವ್ ಮನೋರು ನಮ್ಮ ಕರ್ನಾಟಕದವರು, ಮತ್ತು ಪ್ಯಾಟ್ ಕಮಿನ್ಸು, ಹರ್ಷಲ್ ಪಟೇಲು, ಮೊಹಮ್ಮದ್ ಶಮಿ, ಆಡಮ್ ಜಂಪಾ, ರಾಹುಲ್ ಚಹರು ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಥರ್ವ ತೈಡ್ ಇಲ್ಲಾಂದರೆ ಜಯದೇವ್ ಉನಾಟ್ಕಟ್ನ ತರ್ಬೋದು. ಇದರಲ್ಲಿ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ಡು ಇಬ್ಬರು ಬಂದು ಗೊತ್ತಲ್ಲ ಅವ್ರಿಗೆ ಈ ತಡ್ಕೊಂಡು ಆಡೋದು, ಒಂದೊಂದು ಸ್ಟ್ರೈಕ್ ರೊಟೇಟ್ ಮಾಡೋ ಸೀನೇ ಇಲ್ಲ ಬ್ರೋ. ಬರಬೇಕು, ಹೊಡಿಬೇಕು, ಹೋಗಬೇಕು, ಅದೇನಾದರೂ ಆಗಲಿ ರಿಸಲ್ಟು. ಬಟ್ ಅವ್ರದ್ದು ಮೈಂಡ್ಸೆಟ್ ಕ್ಲಿಯರಾಗಿ ಅರ್ಥ ಆಗಿಬಿಡುತ್ತೆ. SRH ಆಗಲಿ ಅವ್ರು ಆಡಿರೋ ಡೊಮೆಸ್ಟಿಕ್ ಕ್ರಿಕೆಟು ಇಲ್ಲಾಂದರೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ನೋಡ್ಬೋದು ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ಡು. ಟ್ರಾವಿಸ್ ಹೆಡ್ಡು ಇಂಡಿಯಾಗೆ ಯಾವಾಗಲೂ ಇಂಪ್ಯಾಕ್ಟ್ ಮಾಡೇ ಇದ್ದಾರೆ. ಅವ್ರು ಔಟ್ ಆಗಿಬಿಟ್ರೆ ಸಾಕು ಅಂತ ಎಲ್ಲ ಕಡೆ ಆ ಥರನೇ ಆಗಿದ್ರು. ಟೆಸ್ಟಲ್ಲಿ ನೋಡಿದ್ರು ಹೊಡೆದ್ರು, ವರ್ಲ್ಡ್ ಕಪ್ಪಲ್ಲೂ ಕೂಡ ಹೊಡೆದ್ರು. ಅನ್ಫಾರ್ಚುನೇಟ್ಲಿ T20ಲಿ ಹೊಡೆಯೋಕ್ಕಾಗಲ್ಲ, ಬೇಗ ಎತ್ಬಿಟ್ರು, ಇಲ್ಲ ಅಂದರೆ ಅಲ್ಲೂ ಹೊಡೆದಾಕ್ಬಿಡ್ತಾಯಿದ್ರು. ಬಟ್ ಸಖತ್ತಾಗಿದೆ. ಇಬ್ಬರು ಓಪನಿಂಗ್ ಅಂತೂ ಬೆಂಕಿ ಓಪನರ್ಸ್, ಇಬ್ಬರು ಹೊಡಿತಾನೆ ಇರ್ತಾರೆ. ಮತ್ತು ಇಶಾನ್ ಕಿಶನ್ ಅವರು ಕೂಡ ಓಪನರೇ. ಅವರು ಏನಾದರೂ ಬೇಗ ಒಂದು ವಿಕೆಟ್ ಬಿತ್ತು ಅಂದರೆ ಅವರು ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಾರೆ. ಆ ಥರ ಪ್ಲೇಯರ್ ಇಶಾನ್ ಕಿಶನ್. ಮತ್ತು ನಿತೀಶ್ ಕುಮಾರ್ ರೆಡ್ಡಿ ಇವತ್ತು ಕ್ಲಾಸಿ ಬ್ಯಾಟ್ಸ್ಮನ್ ಅಂತಲೇ ಹೇಳ್ಬೋದು. ಅವರು ಸಿಚುವೇಶನ್ ತಕ್ಕಂಗೆ ಆಡ್ತಾರೆ. ಬಟ್ ಇವ್ರ ಹತ್ರ ಸಖತ್ತಾಗಿದೆ ಪವರ್ ಹಿಟ್ಟಿಂಗ್ ಸ್ಕಿಲ್ ಅಂತೂ. ಮತ್ತು ಕ್ಲಾಸನ್ ಇವ್ರ ಬಗ್ಗೆ ಮಾತಾಡೋಂಗಿಲ್ಲ ಮಾಮ್. ನೀನು ಎಲ್ಲೇ ಹಾಕಿದ್ರೂ ಹೊಡಿತಾರೆ, ಎಲ್ಲಿ ಹಾಕಿದ್ರೂ ಹೊಡಿತಾರೆ. ಇವ್ರು ಎಲ್ಲಿ ಹಾಕಬೇಕು ಅಂತಲೇ ಗೊತ್ತಾಗಲ್ಲ. ಬೌಲರ್ಸ್ ಅಂತೂ ಸಖತ್ ಕನ್ಫ್ಯೂಸ್ ಆಗ್ತಾರೆ. Because ಇವ್ರಿಗೆ ಎಲ್ಲ ಕಡೆ ಅವ್ರ ಎರಡು ಅವರು ಬಾಡಿ ಅಂತೂ ಬಾಡಿ ಅಲೈನ್ಮೆಂಟ್ ಸಖತ್ ಸ್ಟೈಲ್ ಇರುತ್ತೆ. ಸೊ ಈ ಹಿಟ್ ಎವ್ರಿವೇರ್, ಇನ್ನು ಎಲ್ಲಿ ಹೊಡಿಬೋದು ಅಂತ ಇವ್ರಿಗೆ ಗೊತ್ತಿಲ್ಲ, ಬಟ್ ಹೊಡಿತಾ ಇರ್ತಾರೆ. ಬಟ್ ಹೊಡೆದಿದ್ದೆಲ್ಲ ಸಿಕ್ಸ್ ಹೋಗುತ್ತೆ ಗುರು, ಅದು ಹಿಂಗೆ ಅಂತ ಗೊತ್ತಿಲ್ಲ, ಬಟ್ ಸಕಾಲಾಗಿ ಹೊಡಿತಾರೆ. ಮತ್ತು ಅಭಿನವ್ ಮನೋಹರು, ಇವರಂತೂ ಡಮಾಲ್ ಡಿಮಿ ಬ್ಯಾಟ್ಸ್ಮನ್ನು ಕರ್ನಾಟಕದವರು. ಇವ್ರು ಬಂದದ್ದು, ಇವ್ರದ್ದು ಇಂಟೆನ್ಷನ್ನು ಮತ್ತು ಇವರು ರೋಲ್ ಏನಂತ ಹೇಳಿದ್ರೆ, ಜಸ್ಟ್ ಬರಬೇಕು, ನೀನು 10 ಬಾಲ್ ತಗೊಂಬ, 4 ಸಿಕ್ಸ್ ಹೊಡಿ ಸಾಕು, ಆ ಥರ ಪ್ಲೇಯರು. ಆ ಥರನೇ ಕೂಡ ಟ್ರೈನ್ ಮಾಡೋದು ಎಲ್ಲರೂ ಮಿಡ್ಲ್ ಆರ್ಡ್ರಲ್ಲಿ. ಮತ್ತು ಪ್ಯಾಟ್ ಕಮಿನ್ಸ್ ಅವರು ಕೂಡ ಬ್ಯಾಟಿಂಗ್ ಆಡ್ತಾರೆ, ಸಿಚುವೇಶನ್ ಹೆಂಗಿರುತ್ತೆ ಹಂಗೆ ಆಡ್ಕೊಡ್ತಾರೆ ಅಷ್ಟೇ. ಮತ್ತು ಅಲ್ಲಿ ಹೋದ್ಮೇಲೆ ಹರ್ಷಲ್ ಪಟೇಲ್ ಗೊತ್ತಲ್ಲ, ಅವರು ಪರವಾಗಿಲ್ಲ ಒಂದು ಲೆವೆಲ್ಗೆ ಆಡ್ತಾರೆ ಬ್ಯಾಟಿಂಗ್, ಬಟ್ ಅಲ್ಲಿಂದ ಅಷ್ಟೇ ಬ್ಯಾಟಿಂಗ್ ಇರೋದು. ಮೊಹಮ್ಮದ್ ಶಮಿ ಮತ್ತು ಆಡಮ್ ಜಂಪಾ, ರಾಹುಲ್ ಓಕೆ ಓಕೆ, ಟ್ಯಾಲೆಂಟರ್ಸ್ ಗೊತ್ತಲ್ಲ, ಆರಾಮಾಗಿ ಆಡ್ತಾರೆ. ಬಟ್ ಇದರಲ್ಲಂತೂ ಸಕ್ಕತ್ತಾಗಿದೆ ಪ್ಲೇಯಿಂಗ್ 11 SRH ಅವ್ರದ್ದು. ಮತ್ತು ಡಮಾರ್ ಮಾಡ್ತಾರೆ ಅಂತಲೇ ಹೇಳಿದ್ರೆ ಟ್ರಾವಿಸ್ ಹೆಡ್ ಕೂಡ ಹೇಳ್ಕೊಂಡಿದ್ದಾರೆ ಈ ಸಲ 300 ಹೊಡಿತೀವಂತ. ಇವ್ರದ್ದಿರೋ ಲೈನಪ್ಗೆ 350 ಕೂಡ ಹೊಡಿಬೋದೇನೋ, ಪಾಸಿಬಲ್ ಇರ್ಬೋದೇನೋ, ನೋಡೋದು ಏನಾಗುತ್ತೆ. ನಿಮ್ಮ ಪ್ರಕಾರ ಇವ್ರು ಎಷ್ಟು ಹೊಡಿಬೋದು ಈ ಸೀಸನ್ನು, ಯಾವ ಟೀಮಲ್ಲಿ ಹೊಡಿಬೋದು ಅಂತ ಕಾಮೆಂಟ್ ಮಾಡಿ. ಬಟ್ ಇವ್ರು ಎಲ್ಲಾದರೂ ಹೊಡ್ಕೊಳ್ಳಿ ಗುರು, ನಮ್ಮ RCB ಮಾತ್ರ, RCB ಮೇಲೆ ಮಾತ್ರ ಹೊಡಿಬಾರ್ದು ಮಾಮ. ಏನಕ್ಕೆ ಅಂತ ಹೇಳಿದ್ರೆ RCB ಸಖತ್ ಮಾಡೋ ಟೀಮ್ ಈ ಸಲ, ಇವರು ಕೂಡ ಪಂಚ್ ಬಂದೇ ಬರುತ್ತೆ, ನೋಡೋದು ಏನಾಗುತ್ತೆ ಅಂತ. ಮತ್ತು ಈ ಒಂದು ಸೀಸನಲ್ಲಿ ಯಾರು ಟಾಪ್ ಸ್ಕೋರರ್ ಆಗ್ಬೋದು, ಇಂಡಿವಿಜುವಲ್ ಟೀಮ್ ಸ್ಕೋರ್ ಯಾರು ಟಾಪ್ ಇರುತ್ತೆ ಅಂತ ಕಾಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಪಟ್ಟದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಿಗ್ತೀನಿ. See bro.